ಕನ್ನಡ ನಾಡು ನುಡಿ ಭಾಷೆಯನ್ನು ಕಾಪಾಡಿ ಬೆಳೆಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿರುವ ಕನ್ನಡ ಸಾಹಿತ್ಯ ಪರಿಷತ್ ಇದರ ಸಮ್ಮೇಳನ ಅಧ್ಯಕ್ಷರ ಹುದ್ದೆ ಆಯ್ಕೆ ಮಾಡುವಲ್ಲಿ ಪಕ್ಷಪಾತ, ಸಾಹಿತಿಗಳೇ ಇಲ್ಲದ ಆಯ್ಕೆ ಸಮಿತಿ, ಅಪಾರದರ್ಶಕ ಆಯ್ಕೆ, ಇದರಿಂದಾಗಿ ನೈಜ ಸಾಹಿತಿ ಕವಿಗಳಿಗೆ ನೋವು ತಂದಿದೆ ಎಂದು ಕವಿ ಹಾಗೂ ಸಾಹಿತಿ gudibande fayazahmed ತಿಳಿಸಿದರು.
ಎಲ್ಲ ಕನ್ನಡ ಸಂಘಟನೆಗಳು ಕೂಡ ಇದರಲ್ಲಿ ಸಕ್ರಿಯವಾಗಿ ಪಾಲ್ಗೊಂಡು ತನುಮನ ಧನಗಳನ್ನು ಅರ್ಪಿಸ್ಕೊಂಡು ಕನ್ನಡತನವನ್ನು ಉಳಿಸಿ ಬೆಳಬೇಕಾದ್ದು ಎಲ್ಲರ ಗುರುತರ ಜವಾಬ್ದಾರಿ ಕೂಡ ಆಗಿರುತ್ತೆ. ಇದರಲ್ಲಿ ತಾಯಿ ಬೇರು ತರ ಕನ್ನಡ ಸಾಹಿತ್ಯ ಪರಿಷತ್ ಇದ್ದು, ಉಳಿಕೆ ಎಲ್ಲ ಸಂಘಟನೆಗಳು ಕೂಡ ಇದರಲ್ಲಿ ಸೇರ್ಕೊಂಡು ತಮ್ಮ ಸಹಕಾರವನ್ನು ಕೊಟ್ಟು ಸಮ್ಮೇಳನಗಳನ್ನ ಮತ್ತು ಕನ್ನಡದ ಕಾರ್ಯಕ್ರಮಗಳನ್ನ ಯಶಸ್ವಿ ಮಾಡಬೇಕಾದ್ದು ಎಲ್ಲರ ಆದ್ಯ ಕರ್ತವ್ಯ.
ಇಂದು ಗುಡಿಬಂಡೆಯ ಪ್ರವಾಸಿ ಮಂದಿರದಲ್ಲಿ ಏರ್ಪಡಿಸಲಾಗಿದ್ದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿದರು.
ಇರಬೇಕು, ಇಲ್ಲ ಅಂತಂದ್ರೆ ಒಂದು ಇದು ಲೇಖನಗಳನ್ನ ಪ್ರಕಟಿಸಿರ್ಬೇಕು ಅಥವಾ ಪುಸ್ತಕಗಳನ್ನ ಹೊರತಂದಿರ್ಬೇಕು. ಇಂಥವ್ರನ್ನ ಸರ್ಕಾರವೇ ಇಂಥವ್ರನ್ನ ಆಯ್ಕೆ ಮಾಡುತ್ತೆ, ಯಾವುದೇ ಸನ್ಮಾನ ಆಗ್ಲಿ ಅಥವಾ ಸಮ್ಮೇಳನ ಅಧ್ಯಕ್ಷರಿಗಾಗ್ಲಿ ಮಾಡಬೇಕು ಅಂತಂದ್ರೆ. ಆದ್ರೆ ಇಲ್ಲಿ ಯಾವ ರೀತಿ ಮಾನದಂಡಗಳು ಇವರು ಬಳಸ್ಕೊಂಡು ಯಾವುದೇ ಸಾಹಿತ್ಯ ಗೊತ್ತಿಲ್ಲದಿರೋದನ್ನ ಇಲ್ಲಿ ಅಧ್ಯಕ್ಷರಾಗಿ ಮಾಡ್ತಿದ್ದಾರೆ ಅನ್ನೋದು ನಮ್ಮ ನೋವಾಗುತ್ತೆ. ಹಾಗೇನೆ ಮತ್ತು ಸಾಹಿತಿಗಳಿಗೆ ಸಾಹಿತ್ಯಕ್ಕೆ ಇರ್ತಕ್ಕಂಥ ಈ ವೇದಿಕೆ ಎಲ್ಲೋ ಮಿಸ್ಯೂಸ್ ಆಗ್ತಾ ಇರೋದು ಎಲ್ರಿಗೂ ಕೂಡ ಮನವರಿಕೆ ಆಗಿದೆ. ಮತ್ತು ಇದರಲ್ಲಿ ಪ್ರಭಾವ ಬೀರೋದು ಕೂಡ ಬಹಳ ಹೆಚ್ಚಿಗೆ ಇರೋದನ್ನ ನಾವು ಕಾಣಬಹುದಾಗಿದೆ. ಹಾಗೇನೆ ಅಧ್ಯಕ್ಷತೆ ಅಥವಾ ಸನ್ಮಾನಕ್ಕೆ ಅದರದೇ ಆದವೆ ಅಧ್ಯಕ್ಷರ ಆಯ್ಕೆ ನಡೆಯುತ್ತೆ, ಯಾಕೆ ಹೀಗೆ ಅಂತಂದು ನಮ್ಮ ಪ್ರಶ್ನೆ. ಹತ್ತಾರು ವರ್ಷಗಳಿಂದ ಕವಿಗಳಾಗಿ, ಸಾಹಿತಿಗಳಾಗಿ, ಚಿಂತಕರಾಗಿ ಗುರುತಿಸಿಕೊಂಡು ರಾಜ್ಯದ ತುಂಬೆಲ್ಲ ಓಡಾಡುವಂತಹ, ಕನ್ನಡ ಕಾರ್ಯಕ್ರಮವನ್ನು ಹಿಡ್ಕೊಂಡು ಓಡಾಡುವಂತಹ ಅನೇಕ ಕನ್ನಡ ಪರ ಮನಸ್ಸುಗಳು, ಬರಹಗಾರರು. ಇಲ್ಲಿ ಬರ ಏನಿಲ್ಲ, ಒಳ್ಳೊಳ್ಳೆ ಬರಹಗಾರರಿದ್ದಾರೆ, ಒಳ್ಳೊಳ್ಳೆ ಕವಿಗಳಿದ್ದಾರೆ, ಒಳ್ಳೊಳ್ಳೆ ಸಾಹಿತಿಗಳಿದ್ದಾರೆ. ಅವರೆಲ್ಲರನ್ನೂ ಕೂಡ ಪಕ್ಕಕ್ಕೆ ನೆಟ್ಟು ಬಿಟ್ಟು ಸಾಹಿತ್ಯ ಅಲ್ಲದಿರೋರ್ನ ಯಾಕೆ ಆಯ್ಕೆ ಮಾಡ್ತಿದ್ದಾರೆ ಇಲ್ಲಿ ಅಂತಂದು ನಮ್ಮ ನೋವಾಗುತ್ತೆ. ಒಂದು ಕವನ ಬರೆದಿರಲ್ಲ, ಒಂದು ಕವನ ಇಲ್ಲ, ಒಂದು ಕಥೆ ಇಲ್ಲ, ಒಂದು ಕಾದಂಬರಿ ಇಲ್ಲ, ಯಾಕೆ ಯಾವ ರೀತಿ ಮಾನದಂಡಗಳನ್ನ ಇವರು ಬಳಸಿದ್ದಾರೆ ಅಂತಂದು ಅರ್ಥವಾಗ್ತಿಲ್ಲ. ಮತ್ತು ನೈಜ ಸಾಹಿತಿಗಳನ್ನ ನಿಜವಾಗೂ ಕೂಡ ಕಡೆಗಣಿಸಲಾಗ್ತಿದೆ. ಬೆಳಿಗ್ಗೆಯಿಂದ ಹಿಡಿದು ರಾತ್ರಿವರೆಗೂ ತಮ್ಮನ್ನ ಕಾಯ ವಾಚ ಮನಸ ಸಾಹಿತ್ಯದಲ್ಲಿ ತೊಡಗಿಸ್ಕೊಂಡಿರೋರನ್ನ ಇಲ್ಲಿ ಪರಿಗಣನೆಗೆ ತಗೋದಿಲ್ಲ. ಔಪಚಾರಿಕವಾಗಿ ನಾವು ಆಯ್ಕೆ ಮಾಡ್ತೀವಿ ಅಂತಂದು ಕೊನೆಗೆ ಹೇಳ್ತಾರೆ. ಯಾವ ರೀತಿ ಔಪಚಾರಿಕವಾಗಿ ಅಂತಂದ್ರೆ,
ಕನ್ನಡ ಸಾಹಿತ್ಯ ಹಾಗೂ ಸಾಹಿತಿಗಳ ರಂಗಭೂಮಿಯಾಗಿರುವ ಕನ್ನಡ ಸಾಹಿತ್ಯ ಪರಿಷತ್ ಕನ್ನಡಮಯ ವಾತಾವರಣ ನಿರ್ಮಿಸಬೇಕು. ಆದರೆ ಈ ಬಾರಿಯ 7ನೇ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರನ್ನಾಗಿ ಕನ್ನಡ ಸಾಹಿತ್ಯದ ವಿಷಯವೇ ಗೊತ್ತಿಲ್ಲದವರನ್ನು ಆಯ್ಕೆ ಮಾಡಲಾಗಿದೆ ಎಂದು ಈ ಸಮಯದಲ್ಲಿ ತಮ್ಮ ಆಕ್ರೋಶ ವ್ಯಕ್ತಪಡಿಸಿದರು.
ಅಲ್ಲದೇವರಿಗೆ ಕೊಟ್ಟು ಸಾಹಿತ್ಯಕ್ಕೇನೆ ಒಂಥರ ಅವಮಾನ ಮಾಡಿದ್ದಾರೆ ಅನ್ನೋ ಅಂತಂದು ಅನ್ಸುತ್ತೆ. ಸಾಹಿತ್ಯಗಳಿಗೆ ಯಾಕೆ ನೋವಾಗೋದಿಲ್ಲ ಹೇಳಿ? ಅವರು ತೊಡಸ್ಕೊಳ್ತಾರೆ, ಹಗಲು ರಾತ್ರಿ ಇಲ್ಲಿ ತೊಡಸ್ಕೊಳ್ತಾರೆ. ಅವ್ರಿಗೆ ಇಲ್ದಿರ ಅಂತದ್ದು ಇನ್ನು ಬೇರೆಯವ್ರು ಕೊಟ್ಟಾಗ ನೋವಾಗಲ್ವೇ? ಈ ಒಂದು ಪ್ರಶ್ನೆ ತಮ್ಮ ಮುಂದೆ ಹೇಳ್ತಾ ಇದ್ದೀನಿ. ಮತ್ತು CC act ಏನ್ ಹೇಳುತ್ತೆ ಅಂತಂದ್ರೆ, ಯಾವುದೇ ಸರ್ಕಾರಿ ಅಧಿಕಾರಿಗಳನ್ನ ಅಥವಾ ಇದರಲ್ಲಿ ಅಧ್ಯಕ್ಷ ಆಗಿ ಮಾಡುವಂತೆ ಇಲ್ಲ. ಬೈಲಾದಲ್ಲೂ ಕೂಡ ಇದೆ, ಯಾವುದೇ ಅಧಿಕಾರಿಗಳನ್ನ ಇಲ್ಲಿ ಅಧ್ಯಕ್ಷ ಆಗಿ ಮಾಡಬಾರ್ದು ಮತ್ತು ಹಾಗೇನೆ ಸನ್ಮಾನಗಳಿಗೂ ಕೂಡ ಇಲ್ಲಿ ತಗೋಬಾರ್ದು ಅಂತಂದು ಇದೆ. ಆದ್ರೆ ಯಾವ ಕಾರಣಕ್ಕೆ ಇವರು ಹಿಂದಿನಿಂದ ಕೂಡ ಸರ್ಕಾರಿ ಅಧಿಕಾರಿಗಳನ್ನೇ ಇಲ್ಲಿ ಸಮ್ಮೇಳನಾಧ್ಯಕ್ಷರಾಗಿ ಮಾಡ್ತಿದ್ದಾರೆ? ಇದು ಗಮನಿಸಬೇಕಾದಂತಹ ವಿಚಾರ. ಮತ್ತು ಬೈಲಾದ ರೂಲ್ಗಳನ್ನೇ ಇವರು ಧಿಕ್ಕರಿಸ್ತಾ ಸರ್ಕಾರಿ ಅಧಿಕಾರಿಗಳನ್ನ ಇಲ್ಲಿ ಸಮ್ಮೇಳನಾಧ್ಯಕ್ಷ ಆಗು ಮಾಡ್ತಾರೆ ಮತ್ತು ಬೇರೆ ಇದು.
ಈ ಸಮಯದಲ್ಲಿ ಆದಿನಾರಾಯಣಹಳ್ಳಿ ಸದಾಕವಿ ಸದಾಶಿವರೆಡ್ಡಿ ಉಪಸ್ಥಿತರಿದ್ದರು.